ಶ್ರೀ ಗುರುಭ್ಯೋ ನಮಃ. ಶಿವಂ ಗುರುಗಳಿಗೆ ನನ್ನ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತಿನ ವಿಷಯ ಬಂದು ವಿವಾಹಕ್ಕೆ ನಿಧಾನವಾಗಲು ಕಾರಣಗಳು ಮತ್ತೆ ಅಧಿಕ ಪರಿಹಾರಗಳು. ಈಗ ಮೊದಲನೇದಾಗಿ ಒಂದು ಪುರುಷ ಜಾತಕ. ಇದೊಂದು ಪುರುಷ ಜಾತಕ. ಈ ಜಾತಕದಲ್ಲಿ ಗುರುವಿಗೆ ರಾಹು ಸಂಯೋಗ ಇದೆ. ಆದುದರಿಂದ ಇವರು ಪ್ರೀತಿ ಪ್ರೇಮ ಅಂತ ಓಡಾಡ್ತಿರ್ತಾರೆ. ಆ ಕಾರಣದಿಂದಾಗಿ ಇವರಿಗೆ ಮದುವೆ ನಿಧಾನ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಇವರ ಜಾತಕದಲ್ಲಿ ಶುಕ್ರ ನೀಚಾಭಿಲಾಷನಾಗಿದ್ದು ಯಾವುದೇ ಹುಡುಗಿ ನೋಡಿದರೂ ಇವರಿಗೆ ಚೆನ್ನಾಗಿ ಕಾಣಿಸಲ್ಲ. ಹೇಗಪ್ಪ ಅಂದ್ರೆ ಇವರಿಗೆ ಮದುವೆಯ ದೃಷ್ಟಿಕೋನನೇ ಇರೋದಿಲ್ಲ. ಆದುದರಿಂದ ಇವರಿಗೆ ಮದುವೆ ನಿಧಾನವಾಗಲು ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮೂರನೇದಾಗಿ ಇವರಿಗೆ ಸಾತ್ವಿಕ ಗುಣದಲ್ಲಿ ಜಾಸ್ತಿ ಗ್ರಹಗಳಿರೋದ್ರಿಂದ ಇವರ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ಬಂಧು ಬಳಗ ಚೆನ್ನಾಗಿ ನೋಡ್ಕೋಬೇಕು, ಬಂದಂತ ಹುಡುಗಿ ಧಾರ್ಮಿಕ ಪೂಜೆಗಳನ್ನು ಮಾಡಬೇಕು ಮತ್ತು ನಮ್ಮ ನೆಂಟರಿಷ್ಟರನ್ನೆಲ್ಲ ಪ್ರೀತಿಸ್ಬೇಕು, ಶಾಸ್ತ್ರ ಸಂಪ್ರದಾಯ ಇರಬೇಕು, ನಮ್ಮ ಮನೆ ಬೆಳಗ್ಬೇಕು ಅಂತ ಇವರಿಗೆ ಆಸೆ ಇರುತ್ತೆ ಕುಟುಂಬದವರಿಂದ. ಇದರಿಂದನೂ ಸಹ ಇವರಿಗೆ ವಿವಾಹ ನಿಧಾನ ಆಗತ್ತೆ ಅಂತ ಹೇಳ್ಬೋದು. ಮತ್ತೆ ಹೆಂಡತಿಗೆ ಕಾರಕನಾದ ಶುಕ್ರನಿಗೆ ಬುಧ ಸಂಯೋಗ ಇರೋದ್ರಿಂದ ಮದುವೆ ಆದ ನಂತರ ಹುಡುಗಿಗೆ ಭಯ ಇರುತ್ತೆ, ಮದುವೆ ಆಗ್ಬೇಕಂತ ಹುಡುಗಿಗೆ. ಆದುದರಿಂದ ಇವರಿಗೆ ಮದುವೆ ನಿಧಾನ ಆಗುತ್ತೆ ಅಂತ ಹೇಳ್ಬೋದು. ಒಂದು ಪಕ್ಷ ಇವರೇನಾದ್ರೂ ಹುಡುಗಿ ನೋಡ್ಲಿಕ್ಕೆ ಹೋದಾಗ ಆ ಹುಡುಗಿ ಕಡೆಯವರು ಇವರಿಗೆ ಹೇಳ್ಬೋದು, ಏನಾದ್ರೂ ಒಂದು ಸಬೂಬ್ ಹೇಳಿ ಕಾರಣ ಕೊಟ್ಟು ಇಲ್ಲ ನಾವು ಮಾಡೋದಿಲ್ಲ, ಆ ಹುಡುಗಿಗೆ ಭಯ ಇರೋ ಕಾರಣ ಆ ಹುಡುಗಿ ಬೇರೆ ಬೇರೆ ತರಹದ ರೀಸನ್ಗಳನ್ನ ತನ್ನ ಕುಟುಂಬಕ್ಕೆ ಹೇಳಿರ್ತಾರೆ. ಆದುದರಿಂದ ಇವ್ರಿಗೆ ಹುಡುಗಿನ ಕೊಡೋದಕ್ಕೆ ಒಪ್ಪಿರೋದಿಲ್ಲ. ಈ ತರ ಕಾರಣಗಳಿಂದ ಇವರಿಗೆ ಮದ್ವೆ ನಿಧಾನ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಈ ಜಾತಕದಲ್ಲಿ ಶುಕ್ರನಿಗೆ ಕೇತು ಮತ್ತೆ ಸೂರ್ಯನ ಸಂಯೋಗ ಇರೋದ್ರಿಂದ ಇವರು ಒಂದು ಪಕ್ಷದ ಅದೇ ರೀತಿ ಏನಾದ್ರೂ ವಿವಾಹಕ್ಕೆ ಅಂತ ಹೊರಟಿ ಹುಡುಗಿನ ನೋಡ್ಕೊಂಡ್ ಬಂದಿದ್ದರೆ ಆ ಹುಡುಗಿಗೆ ಸರ್ಕಾರಿ ನೌಕರಿಗೆ ಸೇರ್ಬೇಕು ಅಂತ ಆಸೆ ಇರುತ್ತೆ, ಇಲ್ಲ ಇನ್ನ ಉನ್ನತ ಅಭ್ಯಾಸ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕು ಅಂತ ಕಾರಣಗಳ ಕೊಟ್ಬಿಟ್ಟು ಇವ್ರಿಗೆ ಮದ್ವೆ ವಿವಾಹಕ್ಕೆ ನಿಧಾನವಾಗಕ್ಕೆ ಇದೊಂದು ಕಾರಣ ಆಗತ್ತೆ. ಇನ್ನೂ ಒಂದು ವಿಷಯದಲ್ಲಿ ಇವ್ರಿಗೆ ಶುಕ್ರನಿಗೆ ಶನಿ ಸಂಯೋಗ ಇರೋದ್ರಿಂದ ಏನಾಗತ್ತೆ ಅಂದ್ರೆ ಶನಿ ಮತ್ತು ಸೂರ್ಯ ಸಂಯೋಗ ಇರೋದ್ರಿಂದ ಆ ಹುಡುಗಿ ತನ್ನ ಕಾಲ್ ಮೇಲೆ ತಾನು ನಿಂತ್ಕೋಬೇಕು, ಇಲ್ಲ ನನ್ನ ಕುಟುಂಬ ನೋಡ್ಕೋಬೇಕು, ಇಲ್ಲ ನಾನು ಬೇರೆ ಕಡೆ ನೌಕರಿಗೆ ಹೋಗ್ಬೇಕು, ಈ ತರ ಎಲ್ಲ ಆಸೆಗಳಿಟ್ಕೊಂಡಿರುತ್ತೆ ಆ ಹುಡುಗಿ. ಆದುದರಿಂದ ಇವರಿಗೆ ವಿವಾಹಕ್ಕೆ ನಿಧಾನ ಆಗತ್ತೆ ಅಂತ ಹೇಳ್ಬೋದು. ಮತ್ತೆ ಚಂದ್ರನಿಗೆ ಕೇತು ಸಂಯೋಗ ಇರೋದ್ರಿಂದ 100% ಇವರು ಸ್ವಾರ್ಥಿಗಳು, ಅಂದ್ರೆ ಸ್ವಾರ್ಥಿಗಳೇ ಆಗಿರ್ತಾರೆ. ಮತ್ತೆ ಚಂದ್ರ ಮತ್ತು ರಾಹು ಇದೆ, ಇವರು ಪರಮ ಸ್ವಾರ್ಥಿಗಳು. ಆದುದರಿಂದ ಇವರಿಗೆ ಬರುವಂತ ಸಂಬಳ ಎಲ್ಲ ಏನಾಗತ್ತೆ ಅಂದ್ರೆ ಎಲ್ಲಿ ಖರ್ಚು ಮಾಡ್ಬಿಡ್ತಾರೋ, ಮತ್ತೆ ಎಲ್ಲಿ ನಮಗ್ ಸಿಗೋದಿಲ್ವೋ, ಎಲ್ಲ ಹೆಂಡ್ತಿಗೆ ಕೊಟ್ಟು ಇವರೇ ಎಲ್ಲ ಎಲ್ಲಿ ಖರ್ಚು ಮಾಡ್ಬಿಡ್ತಾರೋ ಅನ್ನೋ ಉದ್ದೇಶದಿಂದ ಇವ್ರ ತಂದೆ ತಾಯಿಗಳ ವರ್ತನೆಯಿಂದನೂ ಸಹ ಇವರಿಗೆ ಮದುವೆ ನಿಧಾನ ಆಗತ್ತೆ. ಈ ಜಾತಕದಲ್ಲಿ ನನಗೆ ಕಂಡು ಬಂದಷ್ಟು ಇಷ್ಟು ವಿಷಯಗಳನ್ನು ತಿಳಿಸಿದ್ದೇನೆ. ಮತ್ತೊಂದು ಜಾತಕ. ಈ ಜಾತಕದಲ್ಲಿ ಗುರು ವಕ್ರಿ ಇರೋದ್ರಿಂದ ಇವ್ರು ಯಾರ ಮಾತನ್ನು ಕೇಳೋದಿಲ್ಲ. ಹೇಗೆ ಅಂತ ಹೇಳಿದ್ರೆ, ಈಗ ಇವರು ಸಂಬಂಧಪಟ್ಟವ್ರ ತಂದೆ ತಾಯಿ ಆದ್ರೂ ಅಥವಾ ಸಂಬಂಧಿಕರು, ಇಲ್ಲ ಒಂದು ಹುಡುಗಿನ ನೋಡ್ಕೊಂಬಂದು, ಇಲ್ಲ ಈ ಹುಡುಗಿ ಚೆನ್ನಾಗಿದೆ ಮಾಡ್ಕೊಳ್ಳಿ, ಇಲ್ಲ ನಮ್ಮ ಮನೆಗೆ ಹಿಂಗ್ ಒಳ್ಳೇದಾಗತ್ತಂದ್ರೆ ಇವ್ರು ಹೇಳಿದ ಮಾತು ಕೇಳೋದಿಲ್ಲ. ಇನ್ನ ಯುವಕರು ಇವರು ಮುಂದಿನ ವಿವಾಹ ಅಂತ ಸಂದರ್ಭದಲ್ಲಿ ಇವರಿಗೆ ಇದನ್ನೆಲ್ಲ ತಿಳಿಸಿ ಹೇಳಿದ್ರೆ ಒಂದು ಸೆರೋಗ್ಬೋದು ಅಂತ ಹೇಳ್ಬೋದು. ಮತ್ತೆ ಹೆಂಡತಿಗೆ ಕಾರಕ ಶುಕ್ರ ಬುಧ ಸಂಯೋಗ ಇರೋದ್ರಿಂದ ಹುಡುಗಿಗೆ ನಾವು ಅದೇ ಆಗ್ಲೇ ಕಾರಣ ಕೊಟ್ಟಂಗೆ ಈ ಜಾತಕದಲ್ಲೂ ಸಹ ಹುಡುಗಿಯವ್ರು ಮನೆಯವ್ರು ಏನ್ ಮಾಡ್ತಾರೆ, ಇಲ್ಲ ನನ್ನ ಮಗಳು ಇನ್ನ ಓದ್ಬೇಕು, ಇನ್ನ ಅವ್ರಿಗೆ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಇಲ್ಲ ಬೇರೆ ಕೆಲಸಕ್ಕೆ ಹೋಗ್ಬೇಕು, ಎಲ್ಲ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡಾಗ ಕೊಡ್ತೀವಿ ಅಂತ ಹೇಳಿ ಸ್ವಭಾವ ಹೇಳಿ ಕಳಿಸ್ತಾರೆ. ಆ ವಿಷಯವಾಗಿ ಈ ಹುಡುಗನಿಗೆ ವಿವಾಹ ನಿಧಾನ ಆಗತ್ತೆ ಅಂತ ಹೇಳ್ಬೋದು. ಮತ್ತೆ ಶುಕ್ರನಿಗೆ ಕೇತು ಸಂಯೋಗ ಇರೋದ್ರಿಂದ ಮದುವೆ ಆದ ನಂತರ ಏನಾಗತ್ತೆ ಅಂದ್ರೆ ಬರುವಂತ ಹುಡುಗಿಗೆ ಭಯ ಇರುತ್ತೆ. ಹೇಗೆ ಅಂದ್ರೆ ಇವರು ಚೆನ್ನಾಗಿ ನೋಡ್ಕೋತಾರೋ ಇಲ್ವೋ, ಯಾವ ರೀತಿ ನನ್ನನ್ನ ಮನೇಲಿ ನೋಡ್ಕೊಳ್ತಾರೋ ಅನ್ನೋ ಭಯದಿಂದ ಸಹ ಇವರಿಗೆ ಮದುವೆ ನಿಧಾನ ಆಗತ್ತೆ. ಶುಕ್ರನಿಗೆ ಕೇತು ಸಂಯೋಗ ಇರೋದ್ರಿಂದ ಇನ್ನೊಂದು ಕಾರಣ ಏನಂದ್ರೆ, ಇವ್ರು ಮದುವೆಗೆ ಅಂತ ಹೋದಾಗ ಆ ಹುಡುಗಿ ಬಂದ್ಬಿಟ್ಟು ಇಲ್ಲ ನಾನು ಸರ್ಕಾರಿ ನೌಕರಿಗೆ ಹೋಗ್ಬೇಕು ಅಂತ ಆಸೆ ಇರುತ್ತೆ. ಆದುದರಿಂದ ಇವರು ಹೋಗಿ ಕೇಳಿದಾಗ ಕೊಡ್ತೀವಿ ಅಂತ ಹೇಳಿರ್ತಾರೆ, ಮತ್ತೆ ದಿನವನ್ನ ತಳ್ಳಾಕಿ ಕೊಡೋದಿಲ್ಲ ಅಂತ. ಆವಾಗ ಈ ಹುಡುಗನಿಗೆ ವಿವಾಹ ನಿಧಾನ ಆಗತ್ತೆ ಅಂತ ಹೇಳ್ಬೋದು. ಇನ್ನ ಶನಿ ವಕ್ರಿ ಇರೋದ್ರಿಂದ ಇವರು ಒಂದು ಪಕ್ಷ ಹೋಗಿ ಮದುವೆಗೆ ಹುಡುಗಿಗೆ ನೋಡ್ಕೊಂಡ್ ಬಂದು ಆಯ್ತು ಎಲ್ಲ ಒಪ್ಪಿಗೆ ಆಯ್ತು ಅಂತ ಹೇಳ್ಕೊಂಡ್ ಬಂದ್ಬಿಡ್ತಾರೆ. ಇನ್ನ ಕೆಲವೇ ದಿನಗಳಲ್ಲಿ ಏನ್ ಮಾಡ್ತಾರೆ, ತುಂಬಾ ಲೇಟ್ ಆಯ್ತು, ಇಲ್ಲ ನಾವು ಕ್ಯಾನ್ಸಲ್ ಮಾಡ್ತೀವಿ ಅನ್ನೋ ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಅವ್ರದೇ ಆದ ಒಂದು ಡಿಸಿಷನ್ ತಗೊಂಡ್ಬಿಡ್ತಾರೆ.
ನಮ್ಮ ಸಂಬಂಧ ಒಪ್ಲಿಲ್ಲ, ಮತ್ತೆ ನಮ್ಮ ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು, ನಮ್ಮ ಸಂಬಂಧಿಕರನ್ನ ಚೆನ್ನಾಗಿ ನೋಡ್ಕೋಬೇಕಂತ ಸಣ್ಣ ಸಣ್ಣ ಕಾರಣಗಳ ಕೊಟ್ಬಿಟ್ಟು, ಮತ್ತೆ ಈ ಹುಡುಗನಿಗೆ ಏನಂದ್ರೆ ಬರುವಂತ ಹುಡುಗಿ ನನ್ನ ತಾಯಿಯಾಗಿರ್ಬೇಕು, ನನ್ನ ಅಕ್ಕನಾಗಿ ನನ್ನ ನೋಡ್ಕೋಬೇಕು, ಆ ರೀತಿ ಮನಸ್ಥಿತಿಯಿಂದ ಹೊರಗಡೆ ಬಂದ್ರೆ ಇವರಿಗೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಇಷ್ಟು ಕಾರಣಗಳು ವಿವಾಹ ನಿಧಾನಕ್ಕೆ ಆಗುತ್ತೆ. ಮತ್ತು ಅದಕ್ಕೆ ಆದ ಸಂಬಂಧ ಅಂತ ಪರಿಹಾರಗಳನ್ನು ಮಾಡಿಕೊಂಡ್ರೆ ಇವರು ವಿವಾಹ ಚೆನ್ನಾಗಾಗುತ್ತೆ ಅಂತ ತಿಳಿಸ್ಬೋದು. ಇದಿಷ್ಟು ಹೇಳೋದಕ್ಕೆ ನನ್ನ ಅವಕಾಶ ಮಾಡಿಕೊಟ್ಟಂತ ಶಿವಂ ಗುರುಗಳಿಗೆ ನನ್ನ ನಮನಗಳು, ಧನ್ಯವಾದಗಳು.